ಹೊರಗಡೆಯಿಂದ ಮೈಂಡಿಗೆ ಬರುವಂತಹ ಡಿಸ್ಟರ್ಬೆನ್ಸಸ್ಸು, ಡಿಸ್ಟ್ರಾಕ್ಷನ್ಸ್ ಆಗಿರಲಿ, ನಮ್ಮ ಮನಸ್ಸಿನಿಂದಾನೇ ಒಂದು ನಿರ್ದಿಷ್ಟವಾದ ವಿಷಯಕ್ಕೆ ಫೋಕಸ್ ಮಾಡೋದು, ಕಾನ್ಸಂಟ್ರೇಟ್ ಮಾಡೋದು, ಏಕಾಗ್ರತೆಯಿಂದ ಒಂದು ಕೆಲಸವನ್ನು ಸಂಪೂರ್ಣಗೊಳಿಸೋದು ತುಂಬ ದೊಡ್ಡ ಚಾಲೆಂಜ್ ಅಂತ ತುಂಬ ಜನಕ್ಕೆ ಅನಿಸುತ್ತೆ. ಇಲ್ಲಿ ನಮ್ಮ ಮೈಂಡಿಗೆ ಒಂದಷ್ಟು ಎಕ್ಸಸೈಸಸ್ ಮತ್ತು ಪ್ರಾಕ್ಟೀಸಸ್ನ ನಾವು ಅಳವಡಿಸ್ಕೊಂಡು ಹೇಗಾದರೂ ನಮ್ಮ ಫೋಕಸನ್ನು ಇಂಪ್ರೂವ್ ಮಾಡೋಕ್ಕೆ ಸಾಧ್ಯ ಇದೆಯಾ? ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಮೆಮರಿಯ ವಿಚಾರವಾಗಿ ಸಾಕಷ್ಟು ಚಾಲೆಂಜಸ್ ಇರುತ್ತೆ. ಫೋಕಸ್ ಮಾಡೋಕ್ಕೆ ಆಗದೇನೆ ಕೆಲಸವನ್ನು ಸರಿಯಾಗಿ ಮಾಡೋಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಸಂದಿಗ್ಧ ಪರಿಸ್ಥಿತಿಯ ಅನುಭವ ಸಾಕಷ್ಟು ಸರಿ ಎದುರಾಗಿರುತ್ತೆ. ಆದರೆ ಎಷ್ಟೋ ಪ್ರಾಚೀನ ಪದ್ಧತಿಗಳು ಮತ್ತು ಮಾಡರ್ನ್ ಟೆಕ್ನಿಕ್ಸಿಂದ ನಮ್ಮ ಅವೇರ್ನೆಸ್, ಮೈಂಡ್ಫುಲ್ನೆಸ್, ಫೋಕಸ್ ಮತ್ತು ಕಾನ್ಸಂಟ್ರೇಷನ್ನ ಹೆಚ್ಚಿಗೆಗೊಳಿಸ್ಬೋದಾಗಿದೆ. ಇದಕ್ಕೊಂದು ವಿಶೇಷವಾದ ತರಗತಿಯನ್ನು, ತರಬೇತಿಯನ್ನು, ಕಾರ್ಯಾಗಾರವನ್ನು ಇದೇ ಮಾರ್ಚ್ ಸಂಜೆ ಐದು ಗಂಟೆಯಿಂದ ಏಳು ಗಂಟೆಗೆ ನೆರವೇರಿಸ್ಕೊಡ್ತಾ ಇದ್ದೀವಿ. ಇದನ್ನು ದೊಡ್ಡವರು ಕಲಿತು ಮಕ್ಕಳಿಗೂ ಕೂಡ ತಾವೇ ಹೇಳ್ಕೊಡ್ಬಹುದು. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ. ನಮಸ್ತೆ.